ವಿಚಾರ ಮಾಡ, ವಿಚಾರ ಮಾಡಿ ನಿರ್ಧಾರಕ್ಕೆ ಬಾ.
ಇಲ್ಲ, ಇದನ್ನ ವಿಚಾರ ಮಾಡಬೇಕ.
ತಂಗಿ ಸಾವಕಾಶವ, ಬಿದ್ದಿ ಗಿದ್ದಿ ಸ್ವಲ್ಪ ನೋಡ್ಕೋತ ಹೆಜ್ಜೆ ಇಡವ.
ಹಾ ರೀ ಮಾಮಾರ.
ನೋಡವ ತಂಗಿ, ಒಂದ್ ಸ್ವಲ್ಪ ಚಾಗೆ ಮಾಡ್ಕೊಂಡು ಬಾವ.
ಆಯ್ತ್ರಿ ಮಾಮಾರ.
ಯಾಕ ನನ್ನ ಸೊಸಿ ನನ್ನ ಮ್ಯಾಗ ಸಿಟ್ಟಿಗಿಟ್ಟು ಬಂದಳೆ, ಯಾಕೆ ಹಿಂಗೆ ಮಾತಾಡ್ದಳು? ಏನ ಆಕಿನ ಗಂಡ ಒಂಜಾರ ಊರಿಗೆ ಹೋಗ್ಯಾನ, ಮೂರಾಗಿಲ್ಲ ತಂದು ಮಾತಾಡ್ದಳು.
ಶಿಲ್ಪವ, ಶಿಲ್ಪವ,
ಮಾಮಾರ,
ನಾನು ಸ್ವಲ್ಪ ಕರೆಂಟ್ ಬಂದವ, ಹೊಲದ ಕಡೆ ಹೋಗಿ ಬರ್ತೀನಿ. ಬುತ್ತಿ ತೊಗೊಂಡು ಆ ಕಡೆ ಬರವ. ಯಪ್ಪ, ನಾ ತೋಟದ ಕಡೆ ಹೋಗಿ ಬರ್ತೀನಿ ಸ್ವಲ್ಪ.
ಅವ ಹೇಳ್ದಂಗ ಇವ್ರೆಲ್ಲ ನನ್ನ ಮನಿ ಆಳ ಮಾಡ್ಯಾರ. ನಮ್ಮ ಮಾವ ಹೇಳ್ತಾನ ಚಾ ಮಾಡ್ಕೊಂಬಾ ಅಂತ, ಇನ್ನೊಬ್ರು ಹೇಳ್ತಾರ ಮನೆ ಹೊಲಕ್ಕ ಬುತ್ತಿ ಕಟ್ಕೊಂಡ್ ಬಾ ಅಂತ. ನಾ ಏನ್ ಆಳ? ನಾನು ಈ ಮನಿ ಸೊಸಿ, ನನ್ ನಾ ಖುಷಿಯಾಗಿರ್ಬೇಕಂತ ಹೇಳಿ ಮದ್ವಿ ಮಾಡ್ಕೊಂಡ್ ಬಂದೀನಿ. ಆದ್ರ ಇವ್ರೆಲ್ಲ ನನ್ನ ದುಡ್ಸ್ಕೊಂಡೆ ದುಡ್ಸ್ಕೊಳ್ಕತ್ತಾರ. ಇಲ್ಲ, ಹಿಂಗೆಲ್ಲ ಬಿಟ್ರ ಸರಿ ಹೋಗುದಿಲ್ಲ. ಅವ ಹೇಳಿದ್ದ ಬರೋಬ್ಬರೇ ಐತಿ. ಇದ್ರ ಬಗ್ಗೆ ನಾ ವಿಚಾರ ಮಾಡಬೇಕ. ದಾನು, ಎಲ್ ನೀರಿಗ್ ಹೊಂಟಿ?
ಹಾ ವೈನಿ. ಹಾ, ನೀರೇ ಹೋಗ್ತೇನ್ರಿ.
ನೀ ಏನ್ ಹೋಗುದ್ ಬೇಡ, ನಾ ಹೋಗ್ಕಿಂತ.
ವೈನಿ, ಅಡಿಗೆ ಮಾಡಿ ಸುಸ್ತಾಗಿರಿ, ನೀವ್ ಕುಂದ್ರಿ, ನಾ ಹೋಗೋಣ ತುಂಬ್ಕೊಂಡ್ ಬರ್ತೇನ್ರಿ.
ಬ್ಯಾಡ್ವಾ, ನೀ ಸಣ್ಣಕ್ಕಿದಿ, ಮನ್ಯಾಗಿರು, ನಿನಗ್ ತಿಳಿದಿಲ್ಲ ತನ ಹೋಗ್ತೀನಿ.
ಬ್ಯಾಡ್ರಿ ವೈನಿ.
ಇಲ್ಲ, ನೀ ರೆಸ್ಟ್ ಮಾಡ, ನಾ ಹೋಗ್ ಬರ್ತೀನಿ. ದಿನ ನಾನೇ ಹೋಗ್ತೀನಿಲ್ಲ.
ಬ್ಯಾಡ್ರಿ ವೈನಿ, ನಾ ತರ್ತೀನಿ. ದಿನ ನೀವೇ ತರ್ತಿರಲ್ಲ, ಇವತ್ ನಾ ಹೋಗಿ ತರ್ತೀನಿ ಬಿಡ್ರಿ.
ನಾನು ನಾ ಹೇಳೋ ತಿಳ್ಕೊ, ನೀನ ಸಣ್ಣಕ್ಕಿದಿ, ಇಲ್ಲೇ ಇರು, ನಿನ್ ಗೊತ್ತಾಗಂಗಿಲ್ಲ. ನಾ ಹೋಗ್ ತರ್ತೀನ, ದಿನ ನಾನೇ ಹೋಗ್ತೀನಿ. ಇಲ್ಲ
ಬ್ಯಾಡ್ರಿ ವೈನಿ. ವೈನಿ ಎಷ್ಟು ಕಾಳಜಿ ಮಾಡ್ತಾಳ ವೈನಿ ನನ್ ಮ್ಯಾಲ ನೋಡು, ಹೋಗ್ಬಿಡಲ್ ನೋಡು.
ದಿನ ಇಷ್ಟೊತ್ತಿಗೆ ಬರೋಕೆ ಶಿಲ್ಪ ಇವತ್ತಾಕಿನ್ನೂ ಬಂದಿಲ್ಲ. ನಾನು ನಿನ್ನೆ ಮಾತಾಡಿದ ವಿಷಯ ಏನಾರ ಮನಸ್ಸಿಗೆ ಏನಾರ ಚುಚ್ತಾನೆ? ಅರೆ ನೆನ್ಸುಕ ಬಂದ್ಲಲ್ಲ, ಬರ್ ಶಿಲ್ಪ.
ಅಂದಂಗ ನಾ ಹೇಳಿದ್ದೇನಾರ ಸ್ವಲ್ಪ ವಿಚಾರ ಮಾಡಿದ್ದಿ ಶಿಲ್ಪ?
ನೋಡು, ನೀ ಹೇಳಿದ್ದೆಲ್ಲ ನಾ ವಿಚಾರ ಮಾಡೀನಿ. ನೀ ಹೇಳ್ದಾಗಿಂದ ನನ್ ಮನ್ಸೇ ಸರಿ ಇಲ್ಲ. ನೀ ಹೇಳಿದ್ದೆಲ್ಲ ನಿಜ ಅನ್ಸಾತೈತಿ. ಆದ್ರೂನು ಮುಂದಿನ ಹೆಜ್ಜೆ ಇಡ್ಬೇಕಂದ್ರ ನನ್ ಮನ್ಸ್ ಒಪ್ಪವಲ್ದ.
ನೋಡು ಶಿಲ್ಪ, ನಿನ್ ಕನ್ಫ್ಯೂಷನ್ ಏನೈತೆ ಅನ್ನೋದು ನನಗೆ ಅರ್ಥ ಆಗ್ತೈತಿ ಶಿಲ್ಪ. ನಿನಗೇನೆಲ್ಲ ಕೊರತೆ ಐತಿ ನೋಡು. ನಿನಗೆಲ್ಲ ಆಸ್ತಿ ಐತಿ, ಬೆಳ್ಳಿ ಬಂಗಾರ, ರೊಕ್ಕಕ್ಕೇನು ಕಮ್ಮಿ ಇಲ್ಲ. ಆದ್ರ ಪ್ರತಿಯೊಂದು ಹೆಣ್ಣಿನ ಮನಸ್ಸಿಗೆ ಬೇಕಾಗಿದ್ದು ಅದ ನಿನಗೆ ಸಿಕ್ಕಲ್ಲ. ಅದೆಲ್ಲ ನನ್ನ ಕಡೆ ಸಿಗ್ತೈತಿ, ಅದು ನೀ ಒಪ್ಪಿದ್ರೆ ಮಾತ್ರ.
ನೋಡು, ನೀ ಏನಾದ್ರೂ ಹೇಳ, ನನ್ ಮನ್ಸ್ ಒಪ್ಪವಲ್ದ. ನನ್ ಮನ್ಸ ನನ್ ಗಂಡಗೆಲ್ಲೋ ಮೋಸ ಮಾಡಾತೀನಿ ಅಂದ್ ಅನ್ನತೈತಿ.
ಏನು ಮೋಸ ಮಾಡಾತೀನಿ ಅಂತ ನಿನಗನ್ಸಾತೈತಿ? ಹೇ, ಎಷ್ಟೋ ಜನ ಅಣ್ಣ ತಮ್ಮನಿಗೆ ಗೊತ್ತಿಲ್ದ ತಮ್ಮನ ಹೆಂಡತಿ, ಅದು ಮೋಸ ಅಲ್ಲೇನ? ಅಷ್ಟೇ ಯಾಕ, ವಯಸ್ಸಾಗಿ ಮಂಡಿಗೊಂಟ್ರು ಮುದ್ಕ ಸೊಸಿ ಮಗ ಕಣ್ಣು ಹಾಕಿರ್ತಾನ, ಅದು ಮೋಸ ಅಲ್ಲೇನ? ಅಂತಂದಾಗ ನೀ ಯಾರು ನಾ ಯಾರು, ಇಬ್ರು ಮನಸ್ಸು ಬಂದಾದ್ರ ಅದು ಮೋಸ ಏನು ಶಿಲ್ಪ? ನೀ ಯಾಕೆ ವಿಚಾರ ಮಾಡವಲ್ಲಿ?
ಇಷ್ಟೊಂದೆಲ್ಲ ಮಾತಾಡಾತಿ, ನಿನ್ ಮಾತ್ ಕೇಳಿ ನಾ ಏನ್ರ ದಾರಿ ತಪ್ದೆ ಅಂದ್ರ ನಾಳೆ ಗ- ನನ್ ಗಂಡ ಬಂದು ಮುಂದ್ ನಿಂದಿರ್ತಾನ, ಅವ್ನ್ ಕಣ್ಣಾಗ ಕಣ್ಣಿಟ್ ಹೆಂಗ್ ನೋಡ್ಲಿ ನಾನ?
ಶಿಲ್ಪ ಶಿಲ್ಪ, ನೀ ಬರೀ ಮಾತ್ಗೊಮ್ಮಿ ಮಾತ್ಗೊಮ್ಮಿ ಮೋಸ ಮಾಡತ್ತೀನಿ ಮೋಸ ಮಾಡತ್ತೀನಿ ಅಂತ ಯಾಕೆ ಅನ್ಕೊಳಕತ್ತಿ? ಮೋಸ ಮಾಡ್ದವ್ರು ಇದ ಮಣ್ಣಾಗ ಹೋಗ್ತಾರ, ಮೋಸ ಮಾಡ್ಲಾರ್ದವ್ರು ಇದ ಮಣ್ಣಾಗ ಹೋಗ್ತಾರ. ಜೀವನದಾಗ ಇರೋ ತನಕ ಖುಷಿ ಖುಷಿಯಾಗಿ ಬಿಡ್ಬೇಕು. ನಮಗ್ ಯಾವ್ದ್ ಬೇಕು ಅದು ತಗೋಬೇಕು, ಯಾವ್ದು ಬೇಡ ಅದು ಬಿಟ್ಟು ಬಿಡ್ಬೇಕು. ಇದಕ್ಕ ಏನಂತ ಶಿಲ್ಪ?
ಬಿಟ್ ಬಿಡು ಅಂದ್ರ ನನ್ ಗಂಡನ್ ಬಿಡು ಅನ್ನತಿ.
ಏ, ನಾ ಎಲ್ಲ ಹಂಗನ್ನತ್ತೀನಿ ಅಂತ ಕೆಲಸ ಏನಾರ ಮಾಡ್ಗಿಡಿ ಬತ್ತ ನೋಡು. ನೀ ನಿನ್ ಗಂಡನ ಮನೆಗೆ ಇರು, ನಿನ್ ಗಂಡನ ಜೊತೆ ಚಂದಾಗೆ ಇರು. ಅಲ್ಲಿ ಇಟ್ಕೊಂಡ ನನ್ನ ಜೊತೆ ಪ್ರೀತಿ ಸಲಿಗೆ ಬೆಳೆಸ್ಬೋದಲ್ಲ? ಅಲ್ಲ, ಅದ್ರಾಗ ಏನ್ ತಪ್ಪು ತಪ್ಪು ಏನೂ ಇಲ್ಲ ಅಲ್ಲ.
ನೀ ಇಷ್ಟೆಲ್ಲಾ ಹೇಳಾತಿ ಅಂದ್ ಬಳಕ ನಂದು ಒಪ್ಕೆ ಐತಿ.
ವೈನಿ ಎಷ್ಟೊತ್ತನೈತ್ ಹೋಗಿ ಇನ್ನ ಬರಲ್ಲ ಹೇಳ. ಅರ್ಧಾಗಿ ಊರಿಗೆ ಹೊಸಬ್ರು ಬಾಯ ನೀರ್ ತರದ್ ಗೊತ್ತಿಲ್ಲ, ಸಿಟೇನ್ ಅಕ್ಕಿ ಹೋಗ್ ನೋಡ್ಲೇನ? ಹಾ, ಇನ್ನ ಬರ್ಲೇ ವೈನಿ, ಇನ್ನ ಕಾಣಿಸ.
ನಮ್ಮ ಮೊಯ್ನಿ ಭಾಳ ಒಳ್ಳೆ ಕತ್ ಅನ್ಕೊಂಡಿದ್ದ, ಇಂಥ ಹೆಸ್ಗಿ ತಿನ್ನ ಕೆಲಸ ಮಾಡ್ತಾಳತ ಅನ್ಕೊಂಡಿರ್ಲಿಲ್ಲ. ಬರ್ಲಿ, ಇಲ್ಲಿ ಹೇಳಿದ್ರ ಚಲೋ ಇರಂಗಿಲ್ಲ. ವೈನಿ ನಿಂದ್ರಿ, ಎಷ್ಟೊತ್ತನ ಮಾಡಿದ್ರಿ ವೈನಿ ನೀರ್ ತರಕ?
ಅದು ದಾನು ಲೇಟ್ ಆಯ್ತು ಸ್ವಲ್ಪ.
ನೀರ್ ಬಾಳ ಗುಮ್ಮಿಗಿದ್ದೇನು ವೈನಿ?
ಏನಿಲ್ಲ, ಹಂಗ ತರದ್ರಾಗ ಲೇಟ್ ಆಯ್ತು. ಯಾಕ ಹಿಂಗ್ಯಾಕ್ ಕೇಳಾತಿ ಇವತ್ತ?
ನಾ ಏನ್ ನೋಡಿಲ್ಲ ಅನ್ಕೊಂಡ್ರಿ ವೈನಿ, ಅಲ್ಲಿ ಏನ್ ಮಾಡಕತ್ತೀರಿ ಏನಿಲ್ಲ, ನಾನೇ ನನ್ನ ಕಣ್ಣಾರೆ ನೋಡ್ಕೊಂಡ್ ಬಂದೀನಿ. ನಮ್ ತಾಯಿ ಇಲ್ಲ ತಿಳಿ, ನನ್ನ ಅಣ್ಣತಮ್ರ ಅಲ್ಲಿ ನಾ ಅಲ್ಲಿ ಯಾವತ್ತೂ ನಮ್ಮ ಅಪ್ಪನಿಂದ ಕೊರಗಿದ್ದಿತ್ತಿಲ್ಲ. ನೀವೇ ನಮ್ಮ ತಾಯಿ ಅಂತ ಅನ್ಕೊಂಡಿದ. ಬಟ್ ನೀವು ಛೀ ಇಂಥ ಹೇಸ್ ಕೆಲಸ ಮಾಡ್ತಿರತ್ರಿ ನಾನು ಯಾವಾಗ ಭೀ ಅನ್ಕೊಂಡಿರ್ಲಿಲ್ಲ ವೈನಿ.
ಹಾ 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 ನಿಂಗೆಲ್ಲ ಗೊತ್ತಾಗ್ಯದ ಅಂದಂಗ ಆಯ್ತ. ಗೊತ್ತಾದ ಬಳಕ ಇನ್ನೇನೈತ್ ಮುಚ್ಚಿಡಾಕ?
ಗೊತ್ತಾದ್ರ ನಾ ಏನ್ ಮಾಡ್ಕೋತ ವೈನಿ, ಮಾಡ್ಕೊಂಡ್ರ ನಮ್ಮ ಅಣ್ಣಂದೇ ಸಂಸಾರ ಹಾಳಾಗದ. ಈ ಕಡೆ ಹೇಳ್ಬೇಕು ಈ ಕಡೆ ಬಿಡ್ಬೇಕು ಒಂದು ಗೊತ್ತಾಗಲ್ಲ ಅದ. ನಿಮ್ ಕೈ ಮುಗಿತೀನಿ ವೈನಿ, ಇದು ಏನ್ ಮಾಡ್ರಲ್ಲ ತಪ್ಪ, ಇಲ್ಲಿಗೆ ಬಿಟ್ಟು ಬಿಡ್ರಿ. ನಮ್ಮ ಅಣ್ಣ ನಿಮ್ ಮ್ಯಾಲ ನಂಬಿಕೆನೆ ಭಾಳ ಇಟ್ಟಾನ, ಆ ನಂಬಿಕೆ ಉಳ್ಸೊಂದ್ ಹೋರಿ ವೈನಿ. ಯಾಕಂದ್ರ ನಮ್ಮ ಮನೆತನ ಮಾನ ಮರ್ಯಾದ ಅನ್ನೋದು ಭಾಳ ದೊಡ್ಡದ. ಇಂಥವೆಲ್ಲ ಮಾಡಿ ನಮ್ಮ ಅಪ್ಪಂದು ಮಾನ ಮರ್ಯಾದ ಕಳಿಬೇಡ್ರಿ ವೈನಿ.
ದಾನು, ನೀ ವಯಸ್ನಾಗ ಸಣ್ಣಕ್ಕಿದಿ, ಸಣ್ಣಕ್ಕಿ ತರ ಇರುದ್ ಕಲಿ. ನನಗ್ ಗೊತ್ತೈತಿ ನಾ ಏನ್ ಮಾಡಾತೀನಂತ. ನಾ ಏನ್ ಮಾಡಿದ್ರುನು ಒಂದು ತಿಳಿದೆ ಮಾಡಿರ್ತೀನಿ. ಅದಕ್ಕ ನಿನ್ ವಯಸ್ಸಿನ ತಕ್ಕಂಗ ಬಾಯಿ ಮುಚ್ಕೊಂಡ್ ಸುಮ್ಮಿರೋದ್ ಕಲೀನಿ.
ವೈನಿ ರೀ, ನಾ ವಯಸ್ಸಿನಾಗ ಸಣ್ಣಕ್ನೆ ಇರ್ಬೋದ್ರಿ, ಆದ್ರೆ ಯಾವ ತಪ್ಪ ಯಾವ ಸರಿ ಎಲ್ಲ ನನ್ ಖೂನ್ ಹಾಕೈದ್ರಿ ವೈನಿ. ಆದ್ರ ನಮ್ಮ ಅಣ್ಣ ಮೋಸ ಮಾಡ್ಬೇಡ್ರಿ ವೈನಿ, ಮೋಸ ಮಾಡ್ಬೇಡ್ರಿ, ನಮ್ಮ ಮನೆ ಮರ್ಯಾದ ಕಳಿಬೇಡ್ರಿ ವೈನಿ, ಕಳಿಬೇಡ್ರಿ.
ಚಿಚಿ, ಸರಿ ಸರಿ, ಇಂತ ನಾಟಕಗಳು ಎಟ್ ನೋಡಿಲ್ಲ. ನನ್ ಖುಷಿಗೆ ನಾ ಜೀವನ ಮಾಡಾತಿರೋದು, ಮತ್ತೊಬ್ರ ಮಾನ ಮರ್ಯಾದೆ ತಗೊಂಡು ನನ್ಗೇನು ಮಾಡ್ಬೇಕಾಗಿಲ್ಲ.
ಅಣ್ಣ.
ತಂಗಿ, ನಾ ಎಲ್ಲ ಕೇಳ್ಸ್ಕೊಂಡಿನಿ ಹೇಳು. ನೀ ಏನ ಸಣ್ಣಕ್ಕಿದೇವ, ನಾ ಎಲ್ಲ ನೋಡ್ಕೋತೀನಿ, ನೀವು ಒಳಗೆ ಹೋಗು.
ಇಲ್ಲ, ನಮ್ಮ ಅಣ್ಣವ್ರ ಮೇಲೆ ಬಿಟ್ರ ಕೆಲ್ಸ ಆಗಲ್ಲ. ಈ ವಿಚಾರ ಅಣ್ಣ ಇದು ಅಪ್ಪ ಹೇಳ್ದಂದ್ರ ದೊಡ್ಡದಾಗ್ಬಿಡ್ತದ. ಇದು ಇಲ್ಲೇ ನಾನೇ ಏನಾರ ಮಾಡೇಬೇಕ. ಏ ರಾಜ, ರಾಜ, ರಾಜ ಹೊರ ಬಾರೋ.
ಯಾರ್ರಿ ನೀವು? ಗೊತ್ತಾಗ್ಲಿಲ್ಲಲ್ಲ.
ಗೊತ್ತಾಗ್ಲಿಕ್ಕ ಈ ನಾಡ್ನಾಗ ಇದ್ರೆ ಗೊತ್ತಾಗ್ಬೇಕಲ್ಲ, ನಿಂದ್ ಲೋಕನೇ ಬ್ಯಾರೆ ಐತಿ.
ಏನ್ ಮಾತಾಡತ್ತೀರಿ ನೀವು?
ಏಯ್, ನಮ್ಮ ವೈನಿ ಶಿಲ್ಪ ಅದಾಳಲ್ಲ, ಆಕಿನಿಂದ ದೂರ ಇರು.
ಶಿಲ್ಪ? ಓ ಶಿಲ್ಪ, ನಿಮ್ಮ ಮೊಯ್ಲಿ ಶಿಲ್ಪ ಬಗ್ಗೆ ಮಾತಾಡಕ್ ಬಂದ್ರೇನ? ನೀವು ದೂರ ಇರುವ ಅನ್ನತ್ರಲ್ಲ, ಅದು ಸಾಧ್ಯ ಇಲ್ಲ ಬಿಡ್ರಿ. ಯಾಕಂದ್ರ ಅಷ್ಟು ಆಳವಾಗಿ ಪ್ರೀತಿ ಒಳಗ ಇಳಿಸ್ಬಿಟ್ಟೇನಿ, ಆಕಿನೂ ಅಷ್ಟು ಆಳವಾಗಿ ಇಳಿದ್ಬಿಟ್ಟಾಳ. ದೂರ ಆಗೋದು ದೂರ ಮಾಡೋದು ಅದೆಲ್ಲ ಸಾಧ್ಯನೇ ಇಲ್ಲ.
ಒಂದ್ ಮದುವೆ ಆದ ಹೆಂಗಸಿಗೆ ಬೆನ್ ಹತ್ತಿದಿ, ನಾಚಿಕೆ ಬರಲ್ಲ ನಿಂಗ? ಆಕಿಂದ ಒಂದ್ ಸಂಸಾರ ಅದ. ಹ, ಇಲ್ಲ ಸಲ್ಲದ ಹಾಕಿ ತಲೆ ಹಾಕಿ ಆಕಿನ್ ತಲೆ ತುಂಬಿಟ್ಟಿದಿ, ಒಂದ್ ಸಂಸಾರ ಮುರಿತಿಯಲ್ಲ.